yatnal ತಂಡದ ದೆಹಲಿ ಯಾತ್ರೆ ಮುಗೀತು. ಈಗ ಇನ್ನೊಂದು ಬಣದಿಂದ ದೆಹಲಿ ದಂಡಯಾತ್ರೆಗೆ ಪ್ಲಾನ್ ಆಗಿದೆ. ಶೀಘ್ರವೇ ದೆಹಲಿಗೆ ಹೋಗಲು vijayendra ಬಣ ನಿರ್ಧಾರ ಮಾಡಿದೆ. ಹೈಕಮಾಂಡ್ ಭೇಟಿ ಬಗ್ಗೆ Renukacharya ಮಾಹಿತಿ ಕೊಟ್ಟಿದ್ದಾರೆ. ಹೈಕಮಾಂಡ್ಗೆ ಸಂಪೂರ್ಣವಾದ ವರದಿ ಕೊಡ್ತೀವಿ, ಎಲ್ಲವೂ ಬಹಿರಂಗವಾಗಿ ಹೇಳಲು ಆಗಲ್ಲ, ಕಾದು ನೋಡಿ ಅಂತ ಹೇಳಿದ್ದಾರೆ. ಬಿಎಸ್ವೈ vijayendra ವಿರುದ್ಧ ಮಾತನಾಡೋದು ಸರಿಯಲ್ಲ, yatnal ವಿರುದ್ಧ ಶಿಸ್ತು ಕ್ರಮ ಹೈಕಮಾಂಡ್ಗೆ ಬಿಟ್ಟದ್ದು, ನಾವು ಸದ್ಯದಲ್ಲೇ ದೆಹಲಿ ಹೋಗ್ತೀವಿ ಅಂತ Renukacharya ಹೇಳಿದ್ದಾರೆ.
ನಾವು ಒಟ್ಟಾಗಿ ಇನ್ನೂ ಭಾಳಷ್ಟು ಜನ ಸೇರ್ತೀವಿ, ಚರ್ಚೆ ಮಾಡ್ತೀವಿ. ನಾವು ಡೆಲ್ಲಿ ನೂರಕ್ಕೆ ನೂರು ದೆಹಲಿಗೆ ಹೋಗ್ತೀವಿ
ನೀವು ದಿಲ್ಲಿಗೆ ಹೋಗ್ತೀರಿ?
ಹೋಗ್ತೀವಿ ಈಗ ಕಾದ್ ನೋಡಿ, ಎಲ್ಲವೂ ಎಲ್ಲವೂ ಬಹಿರಂಗವಾಗಿ ಹೇಳಲ್ಲ, ಕಾದ್ ನೋಡಿ.
ಯಾರ್ಯಾರು ಹೋಗ್ತೀರಿ, ಯಾವಾಗ ಹೋಗ್ತೀರಿ ಸರ್? ಯಾವ ವಿಚಾರಕ್ಕೆ ಹೋಗ್ತಾ ಇದ್ದೀರಿ ಡೆಲ್ಲಿಗೆ ತಾವು?
ನಾವು ದಿಲ್ಲಿಗೆ ಹೋಗ್ತೀವಿ, ನಾವು ಹೈಕಮಾಂಡ್ ಭೇಟಿ ಮಾಡ್ತೀವಿ, ಕರ್ನಾಟಕ ರಾಜ್ಯದ ವಸ್ತುಸ್ಥಿತಿಯ ಮನವರಿಕೆ ಮಾಡಿಕೊಡ್ತೀವಿ.
ಓಕೆ.
ರಾಜ್ಯದ ಅಧ್ಯಕ್ಷರಾದ ಮೇಲೆ vijayendra ಅವರು ಯಡಿಯೂರಪ್ಪ ಪಾರ್ಟಿ ಕಟ್ಟಿದ್ದು, ಸೈಕಲ್ ತುಳಿದು ಕಾರ್ ಓಡಿಸಿದ್ದು ಯಡಿಯೂರಪ್ಪ ಅಂತರ್ ವಿರುದ್ಧ ಮಾತಾಡ್ತಾರೆ, ಇದು ಒಳ್ಳೇದಲ್ಲ. ಮತ್ತು ರಾಜ್ಯದ ಅಧ್ಯಕ್ಷರು ವ್ಯಕ್ತಿ ಅಲ್ಲ, ಪಕ್ಷ. ಪಕ್ಷದ ಜೊತೆಗಿರ್ಬೇಕೇ ವಿನ ಇವರು ಪರ್ಯಾಯವಾಗಿ ಇವ್ರದೇ ಸಂಘಟನೆ ಅಂದರೆ ಯಾರು ಒಪ್ಪಲ್ಲ. ಹೋರಾಟ ಯಾರ ವಿರುದ್ಧ ಮುಂದುವರಿಬೇಕು? ತಾವು ಯಾವ ಪಕ್ಷದಲ್ಲಿ ಆತ್ಮಾವಲೋಕನ ಮಾಡ್ಕೊಳ್ಬೇಕು. ಮಾತೆತ್ತರೆ ಹಿಂದುತ್ವ, ಕರ್ನಾ ಇನ್ನು ಉತ್ತರ ಕರ್ನಾಟಕ ಅಂತ ಹೇಳ್ತಿರಲ್ಲ, ಆತ್ಮಾವಲೋಕನ ಮಾಡ್ಕೊಳ್ರಿ. ಮೊದಲು ನೀವು ಯಾವ ಪಕ್ಷದಲ್ಲಿದ್ದೀರಿ, ಯಾರ ವಿರುದ್ಧ ಹೋರಾಟ ಮುಂದುವರಿಯುತ್ತೆ, ಇದನ್ನ ಆತ್ಮಾವಲೋಕನ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.